ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to my channel. ಮಂಗಳವಾರದ ಸಂಚಿಕೆಯಲ್ಲಿ ಅಮೃತಧಾರೆ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿರೋಂಥ ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ. ಗೌತಮ್ ಅವರು ರೂಮಲ್ಲಿ ವೆಯ್ಟ್ ಮಾಡ್ತಾ ಕೂತಿರ್ತಾರೆ. ಅದೇ ಟೈಮಿಗೆ ಭೂಮಿಕಾ ಗೌತಮ್ ಅವ್ರಿಗೆ ಕಾಫಿನ ತಗೊಂಡ್ ಬರ್ತಾರೆ. ಏನ್ರಿ ಇದು, ಇಷ್ಟೊಂದು ಸರಿ ಕಾಫಿ ಮೇಲಿಂದ ಮೇಲೆ ಕಾಫಿ ಕೊಡ್ತಿದ್ದೀರಲ್ಲ, ಏನ್ರಿ ಸಮಾಚಾರ? ಅಷ್ಟೇ ಅಲ್ಲದೆ ಇಷ್ಟೊಂದು ಶುಗರು ಹೊಟ್ಟೆ ಒಳಗಡೆ ಹೋದ್ರೆ ಏನಾಗುತ್ತೆ ಹೇಳಿ ಅಂತ ಹೇಳ್ಬಿಟ್ಟು ಗೌತಮ್ ಅವರು ಭೂಮಿಕಾಗೆ ಕೇಳ್ತಾರೆ. ಅದೇ ಟೈಮಿಗೆ ಭೂಮಿಕಾಗೆ ವಾಮಿಟ್ ಫೀಲ್ ಬರುತ್ತೆ. ಸೊ ಭೂಮಿಕಾ ಹೋಗ್ಬಿಟ್ಟು ವಾಮಿಟ್ನ ಮಾಡ್ತಾರೆ. ಸೊ ಗೌತಮ್ ಅವರು ಬಂದ ತಕ್ಷಣ ಯಾಕ್ರಿ ಏನಾಯ್ತ್ರಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಏನಿಲ್ಲ ಏನಿಲ್ಲ, ನಾನು ಆರಾಮಾಗೇ ಇದ್ದೀನಿ, ಹೋಗಿ ನಿಮಗೆ ಬೆಲ್ಲದ ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಭೂಮಿಕಾ ಕಾಫಿ ಲೋಟನ ತಗೊಂಡು ಕೆಳಗಡೆ ಬರ್ತಾರೆ. ಸ್ಟೆಪ್ಸ್ನ ಇಳಿ ಇಳಿತಾ ಬರುವಾಗ ನಕ್ಕೊಂತ ಬರ್ತಿರ್ತಾರೆ ಮನಸ್ಸಲ್ಲಿ. ಅದನ್ನ ನೋಡಿದಂತಹ ಅಜ್ಜಿ ಅದನ್ನ ನೋಡಿದಂತಹ ಅಜ್ಜಿ ಏನಾಯ್ತು, ಒಳಗೊಳಗೆ ನಗ್ತಾ ಬರ್ತಾ ಇದೀಯಾ, ಏನ್ ಸಮಾಚಾರ ಹೇಳ್ ಅಂತ ಹೇಳ್ಬಿಟ್ಟು ಭೂಮಿಕಾಗೆ ಕೇಳ್ತಾರೆ. ಆಗ ಭೂಮಿಕಾ ಏನಿಲ್ಲ ಅಜ್ಜಿ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಅಜ್ಜಿ ನೋಡ್ತಾನೆ ಹೇಳ್ತಾರೆ ಭೂಮಿಕಾನ. ಆಗ ಭೂಮಿಕಾ ಅಜ್ಜಿ ನಂಗೆ ಹೋಮಿಟ್ ಆಯ್ತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದು ಅದೇ ತಾನೇ, ಅನುಮಾನನೇ ಇಲ್ಲ ಅಂತ ಹೇಳ್ಬಿಟ್ಟು ಅಜ್ಜಿ ಭೂಮಿಕಾ ಮುಂದೆ ಹೇಳ್ತಾರೆ. ಅದಕ್ಕೆ ಭೂಮಿಕಾ ನಾಚ್ಕೊಂಡು ನೀರಾಕ್ತಾರೆ. ಇದನ್ನ ಶಕುಂತಲಾ ದೇವಿ ತಮ್ಮನ ಪಕ್ಕದಲ್ಲಿ ನಿಂತ್ಕೊಂಡು ಕೇಳಿಸ್ಕೋತಾ ಇರ್ತಾರೆ. ಇದನ್ನ ಏನಾದ್ರೂ ಮಾಡಿ ನಾನು ಫಸ್ಟು ನನ್ನ ಸಿಸ್ಟರ್ ಕಿವಿಗೆ ಹಾಕ್ಲೇಬೇಕು, ಮೊದಲು ಹೇಳ್ಬೇಕು ಈ ವಿಷಯ ಅಂತ ಹೇಳ್ಬಿಟ್ಟು ಶಕುಂತಲಾ ಹತ್ರ ಹೋಗಿ ಹೇಳ್ ಹೇಳೋದಕ್ಕೆ ರೆಡಿ ಆಗ್ತಾರೆ. ಇದಾಗಿತ್ತು ಇವತ್ತಿನ ಪ್ರೋಮೋ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Thank you for watching.